ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಸರಳ ಜೀವಿ G Nayak YouTube channel. ಸ್ನೇಹಿತರೆ, ದೇಶದಲ್ಲಿ ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಇದೆ. ಅಲ್ಲಲ್ಲಿ ಕಳ್ಳತನ, ದರೋಡೆ ನಡೆಯುತ್ತಲೇ ಇರುತ್ತವೆ. ಆದರೆ ಇದೇ ನಮ್ಮ ದೇಶದಲ್ಲಿ ಹಗಲು ರಾತ್ರಿ ಮನೆಗೆ ಬಾಗಿಲು ಹಾಕದೇ ಇರುವಂತಹ ಊರು ಇದೆ. ಈ ಊರಿನ ಯಾವ ಮನೆಗಳ ಬಾಗಿಲನ್ನು ಮುಚ್ಚುವುದಿಲ್ಲ. ಅಷ್ಟೇ ಅಲ್ಲದೆ ಬ್ಯಾಂಕಿನ ಕೆಲಸದ ಅವಧಿ ಮುಗಿದರೂ ಇಲ್ಲಿನ ಬ್ಯಾಂಕಿಗೂ ಬೀಗ ಹಾಕುವುದಿಲ್ಲ. ರಾತ್ರಿಯೂ ಈ ಊರಲ್ಲಿ ಬಾಗಿಲು ಹಾಕುವುದು ನಿಷಿದ್ಧ. ಮನೆಯಲ್ಲಿ ಚಿನ್ನಾಭರಣ, ಹಣ ಇಟ್ಟು ಬಾಗಿಲು ತೆರೆದಿಟ್ಟರೂ ಅದು ಯಾವತ್ತೂ ಸುರಕ್ಷಿತ. ಯಾಕೆಂದರೆ ಈ ಊರಿಗೆ ಕಳ್ಳರ ಭಯವೇ ಇಲ್ಲ. ಕಳ್ಳತನದಲ್ಲಿ ಅದೆಷ್ಟು ಪಳಗಿದ್ದರೂ ಈ ಊರಿಗೆ ಬರಲು ಯಾವ ಕಳ್ಳನಿಗೂ ಧೈರ್ಯ ಇಲ್ಲವೇ ಇಲ್ಲ. ಇದನ್ನು ನೀವು ನಂಬ್ತೀರಾ? ಇತ್ತೀಚಿನ ವರ್ಷಗಳಲ್ಲಿ ನಮ್ಮ ದೇಶದಲ್ಲಿ ಕ್ರೈಮ್ ರೇಟ್ ಹೆಚ್ಚುತ್ತಲೇ ಇದೆ. ಪರಿಸ್ಥಿತಿ ಹೀಗಿರುವಾಗ ಇದೇ ದೇಶದಲ್ಲಿ ಇದುವರೆಗೆ ಒಂದೇ ಒಂದು ಕಳ್ಳತನ, ದರೋಡೆ ನಡೆಯದ ಊರು ಇದೆ ಎಂದರೆ ನಂಬಲೇಬೇಕು. ಬಾಗಿಲುಗಳನ್ನು ತೆರೆದಿಟ್ಟರೂ ಎಷ್ಟು ದಿನ ಹೊರಗೆ ಹೋದರೂ ಮನೆಯೊಳಗಿನ ವಸ್ತುಗಳು ಸದಾ ಸುರಕ್ಷಿತ. ಅದೇ ಈ ಊರಿನ ತಾಕತ್ತು. ಚಿಲಕ ಬಿಡಿ, ಈ ಊರಿನ ಮನೆಗಳಿಗೆ ಬಾಗಿಲುಗಳೇ ಇಲ್ಲ. ಆದರೂ ಇಲ್ಲಿ ಕಳ್ಳರ ಭಯ ಎಳ್ಳಷ್ಟೂ ಇಲ್ಲ. ಸ್ನೇಹಿತರೆ, ಇಂತಹ ವಿಶಿಷ್ಟವಾದ ಊರು ಇರುವುದಾದರೂ ಎಲ್ಲಿ ಗೊತ್ತಾ? ಇಲ್ಲಿಯ ಮನೆಗಳಿಗೆ ಏಕೆ ಬಾಗಿಲುಗಳಿಲ್ಲ? ಕಳ್ಳರು ಯಾಕೆ ಈ ಊರಿಗೆ ಬರಲು ಭಯಪಡುತ್ತಾರೆ? ವಿಶೇಷತೆ ಏನೆಂದು ತಿಳಿಯಬೇಕಾದರೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, ಇಂತಹದ್ದೊಂದು ವಿಶಿಷ್ಟ ಊರು ಇರುವುದು ಮಹಾರಾಷ್ಟ್ರದ ಅಹಮದ್ನಗರ ಜಿಲ್ಲೆಯಲ್ಲಿ. ಈ ಜಿಲ್ಲೆಯ ಸಣ್ಣ ಊರು ಸಿಂಗ್ನಾಪುರ. ಈ ಊರಿನ ಪೂರ್ತಿ ಹೆಸರು ಶನಿ ಶಿಂಗ್ನಾಪುರ. ಇದೇ ಊರು ಅದೆಷ್ಟೋ ವರ್ಷಗಳಿಂದ ಕೌತುಕದ ಕುತೂಹಲದ ಮೂಟೆಯಾಗಿದೆ. ಇಲ್ಲಿನ ಸ್ಥಳ ಪುರಾಣ ತಿಳಿಯಲು ಹೋದರೆ ಅದು ನಮ್ಮನ್ನು ಸುಮಾರು ಐದು ಸಾವಿರ ವರ್ಷಗಳಷ್ಟು ಹಿಂದಕ್ಕೆ ಕೊಂಡೊಯ್ಯುತ್ತದೆ. ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ಇಲ್ಲಿ ಭಾರೀ ಮಳೆಯಾಗಿ ಪ್ರವಾಹ ಬಂದಿತ್ತು. ಈ ಪ್ರವಾಹದಲ್ಲಿ ಎಲ್ಲಿಂದಲೋ ಒಂದು ದೊಡ್ಡ ಕಲ್ಲು ಇಲ್ಲಿ ತೇಲಿ ಬಂತು. ಪ್ರವಾಹವೆಲ್ಲ ತಗ್ಗಿದ ಬಳಿಕ ಜಾನುವಾರು ಮೇಯಿಸುತ್ತಿದ್ದ ಹುಡುಗರು ಈ ಕಲ್ಲಿನಲ್ಲಿ ಕುಳಿತು ಆಟವಾಡುತ್ತಿದ್ದರಂತೆ. ಈ ವೇಳೆ ಕಲ್ಲಿನಿಂದ ರಕ್ತ ಸುರಿಯುತ್ತಿತ್ತು. ಇದನ್ನು ಕಂಡು ಹೆದರಿದ ಹುಡುಗರು ಊರಿನವರಿಗೆ ವಿಷಯ ತಿಳಿಸಿದರಂತೆ. ಊರಿನವರು ಬಂದು ನೋಡಿದಾಗ ಅಂತಹದ್ದೇನೂ ಕಂಡು ಬರಲಿಲ್ಲ. ಇದಾದ ಬಳಿಕ ಭಕ್ತರೊಬ್ಬರ ಕನಸಿನಲ್ಲಿ ಬಂದ ಶನಿದೇವರು, ನಾನು ಕಲ್ಲಿನ ರೂಪದಲ್ಲಿ ಈ ಊರಿಗೆ ಬಂದಿದ್ದು, ಈ ಕಲ್ಲನ್ನು ಕೊಂಡು ಹೋಗಿ ಪ್ರಾಣ ಪ್ರತಿಷ್ಠಾಪನೆ ಮಾಡುವಂತೆ ಸೂಚಿಸಿದರಂತೆ. ನಂತರ ಈ ಕಲ್ಲನ್ನು ಪ್ರತಿಷ್ಠಾಪಿಸಿ ಊರಿನವರೆಲ್ಲ ಭಕ್ತಿಯಿಂದ ಪೂಜಿಸಲು ಪ್ರಾರಂಭಿಸಿದರು. ಅಲ್ಲಿಂದ ಈ ಊರಿಗೆ ಶನಿ ಶಿಂಗ್ನಾಪುರ ಎಂಬ ಹೆಸರು ಬಂದಿತ್ತು ಎಂದು ಇಲ್ಲಿನ ಜನರು ಹೇಳುತ್ತಾರೆ.
ಇಲ್ಲಿನ ಶನಿದೇವರಿಗೆ ಗರ್ಭಗುಡಿ, ಪ್ರಾಂಗಣ ಹೀಗೆ ಯಾವುದೇ ರೀತಿಯ ಕಟ್ಟಡಗಳಿಲ್ಲ. ಇದು ಬಯಲು ದೇವಾಲಯ. ಹಾಗಂತ ಇಲ್ಲಿ ದೇವಾಲಯ ನಿರ್ಮಾಣದ ಕೆಲಸ ಆಗಿಲ್ಲ ಎಂದೇನಲ್ಲ. ಆದರೆ ದೇವಾಲಯ ನಿರ್ಮಾಣಕ್ಕೆ ಮುಂದಾದಾಗಲೆಲ್ಲ ಏನಾದರೂ ಅಡ್ಡಿ ಆತಂಕಗಳು ಇಲ್ಲಿ ಎದುರಾಗುತ್ತಿದ್ದವು. ಕಟ್ಟಿದರೂ ಬೆಳಿಗ್ಗೆ ಕುಸಿದು ಬೀಳುತ್ತಿತ್ತು. ಹೀಗಾಗಿ ಇಲ್ಲಿ ಮಂದಿರ ನಿರ್ಮಾಣದ ಪ್ರಯತ್ನವನ್ನೇ ಜನ ಕೈಬಿಟ್ಟಿದ್ದರು. ಯಾವಾಗ ಶನಿದೇವರಿಗೆ ಮಂದಿರ ನಿರ್ಮಾಣದ ಪ್ರಯತ್ನ ಕೈಗೂಡಲಿಲ್ಲವೋ ಆಗಲೇ ಊರಿನ ಜನ ತಮ್ಮ ಮನೆಗಳ ಬಾಗಿಲನ್ನು ಮುಚ್ಚದೇ ಇರಲು ತೀರ್ಮಾನಿಸಿದರು. ಬರೀ ಪರದೆಯ ಸಹಾಯದಿಂದಲೇ ಮನೆಯನ್ನು ಇಲ್ಲಿ ಮುಚ್ಚಲಾಗುತ್ತದೆ. ಶನಿದೇವರ ಅಭಯ ಇರುವುದರಿಂದ ನಮಗೇನೂ ತೊಂದರೆ ಆಗದು ಎಂಬುದು ಭಕ್ತರ ನಂಬಿಕೆ. ಹೀಗಾಗಿ ಮನೆಯ ಬಾಗಿಲು ತೆರೆದಿದ್ದರೂ ಜನ ನಿಶ್ಚಿಂತೆಯಿಂದ ಎಲ್ಲಿಗಾದರೂ ಎಷ್ಟು ದೂರವಾದರೂ ಹೋಗಿ ಬರುತ್ತಾರೆ. ಸ್ನೇಹಿತರೆ, ಇದು ಸಾಧ್ಯನಾ? ನಾಲ್ಕೈದು ಶತಮಾನಗಳ ಹಿಂದೆ ಬಾಗಿಲುಗಳಿಲ್ಲದೆ ಜನ ಬದುಕಿದ್ದರೆ ಅದನ್ನು ಈಗಲೂ ಅನುಸರಿಸಿಕೊಂಡು ಹೋಗುವುದು ಸಾಧ್ಯನಾ ಎಂಬ ಪ್ರಶ್ನೆ ಮೂಡುವುದು ಕೂಡ ಸಹಜ. ಆದರೆ ಇಲ್ಲಿನ ಜನ ಮಾತ್ರ ಈಗಲೂ ಮನೆಗಳಿಗೆ ಯಾವುದೇ ಬಾಗಿಲುಗಳನ್ನು ಮುಚ್ಚದೆ ಬರೀ ಒಂದು ಪರದೆಯನ್ನು ಹಾಕಿ ಜೀವನ ನಡೆಸುತ್ತಿದ್ದಾರೆ. ಜನರ ನಂಬಿಕೆಗೆ ಸರಿಯಾಗಿ ಇಲ್ಲಿ ಇದುವರೆಗೆ ಯಾವುದೇ ಕಳ್ಳತನ ದರೋಡೆ ನಡೆದಿಲ್ಲ. ಆದರೆ ಇದೇ ಊರಿನಿಂದ ಐದಾರು ಕಿಲೋಮೀಟರ್ ದೂರದಲ್ಲಿರುವ ಹಳ್ಳಿಗಳಲ್ಲಿ ಆಗಾಗ ಕಳ್ಳತನ ದರೋಡೆಗಳು ನಡೆಯುತ್ತಲೇ ಇರುತ್ತವೆ. ಆದರೆ ಕಳ್ಳರು ಯಾವತ್ತೂ ಶನಿ ಶಿಂಗ್ಣಾಪುರಕ್ಕೆ ನುಗ್ಗುವ ಧೈರ್ಯವೇ ಮಾಡಿಲ್ಲ. ಜನ ಬಿಡಿ, ಪೊಲೀಸರು ಕೂಡ ಇಲ್ಲಿ ಇದುವರೆಗೆ ಯಾವುದೇ ಕಳ್ಳತನ ನಡೆದಿಲ್ಲ ಎಂಬುದನ್ನು ದೃಢಪಡಿಸುತ್ತಾರೆ. ಪಕ್ಕದ ಊರಿನಲ್ಲಿ ನಡೆದಿದ್ದ ಕಳ್ಳತನದಲ್ಲಿ ಯಾರಾದರೂ ಸಿಕ್ಕಿಬಿದ್ದರೆ ಅವರನ್ನು ವಿಚಾರಿಸಿದಾಗಲೂ ಶನಿ ಶಿಂಗ್ಣಾಪುರದಲ್ಲಿ ಕದಿಯುವ ಯೋಚನೆಯನ್ನು ಕನಸಿನಲ್ಲೂ ಮಾಡಿಲ್ಲ ಎಂದು ಅದೆಷ್ಟೋ ಕಳ್ಳರು ಪೊಲೀಸರೆದುರು ಹೇಳಿಕೊಂಡಿದ್ದರಂತೆ. ಸ್ನೇಹಿತರೆ, ಶನಿ ಶಿಂಗ್ಣಾಪುರದಲ್ಲಿ ಮನೆಗಳಿಗಷ್ಟೇ ಅಲ್ಲ, ಇಲ್ಲಿನ ಬ್ಯಾಂಕಿಗೂ ಕೂಡ ಬೀಗ ಹಾಕುವುದಿಲ್ಲ. ಕೆಲಸದ ಅವಧಿ ಮುಗಿದ ಮೇಲೂ ಬ್ಯಾಂಕಿನ ಬಾಗಿಲು ತೆರೆದೇ ಇರುತ್ತದೆ. ಹಾಗೊಂದು ವೇಳೆ ಯಾವುದಾದರೂ ಪ್ರಾಣಿಗಳು ಮನೆಗೆ ನುಗ್ಗುತ್ತವೆ ಎಂದು ಮನೆಯ ಬಾಗಿಲು ಮುಚ್ಚಬೇಕು ಎನ್ನುವಂತಹ ಪರಿಸ್ಥಿತಿ ಬಂದರೆ ಯಾವುದಾದರೂ ಹಲಿಗೆಯನ್ನು ಮುಚ್ಚಿ ಹೋಗುತ್ತಾರೆ ಅಷ್ಟೇ. ಅದಕ್ಕೆ ಬೀಗ ಹಾಕುವುದು ಅಥವಾ ಹಗ್ಗದಿಂದ ಕಟ್ಟಿ ಬಿಗಿದು ಹೋಗುವ ಪ್ರಮೇಯವಂತೂ ಇಲ್ಲವೇ ಇಲ್ಲ. ಹೋಟೆಲುಗಳಲ್ಲಿ ಕೋಣೆಗಳಲ್ಲಿ ಬಾಗಿಲು ಕಾಣುತ್ತವೆ. ಆದರೆ ಅದು ಜನರ ಒತ್ತಾಯಕ್ಕೆ ಇಲ್ಲಿ ಬಾಗಿಲು ಹಾಕಿದ್ದಾರೆ. ಆದರೆ ಈ ಬಾಗಿಲುಗಳಿಗೆ ಚಿಲಕ ಇಲ್ಲ. ಕೇಳುವುದಕ್ಕೆ ಅಚ್ಚರಿ ಎನಿಸುತ್ತದೆ. ಇದು ಜನರ ನಂಬಿಕೆಯೇ ಇರಬಹುದು. ಆದರೆ ಈ ನಂಬಿಕೆ ಊರಿಗೆ ಒಳ್ಳೆಯದನ್ನೇ ಮಾಡಿದೆ. ಕಳ್ಳರ ಭಯವಿಲ್ಲದೆ ಈ ಊರು ನಿಶ್ಚಿಂತೆಯಿಂದ ಇದೆ. ಸ್ನೇಹಿತರೆ, ಈ ವಿಶೇಷವಾದ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಇಂತಹ ವಿಶೇಷ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಸರಳ ಜೀವಿ G Nayak YouTube channel.